ಒಂದ್ ಸೈಡ್, ಒಂದ್ ಸೈಡ್ ಇಲ್ಲಿ ನೋಡಿ. ಇವ್ರ ಕೈ ಇಟ್ಕೊಳ್ಳಿ ಸರ್, ನೀಟಾಗಿ ಬರುತ್ತೆ ಫೋಟೋ. ಓಕೆ, ಇಲ್ಲಿ ನೋಡಿ.
ಎನ್ ಆರ್ ರಮೇಶ್ ಅವರು ಮುಂದೆ MLA ಆಗ್ಲೇಬೇಕು. ಯಾಕೆ ಅಂದ್ರೆ ಇಲ್ಲಿವರೆಗೂ ಈ ರಾಜ್ಯದಲ್ಲಿ ಒಂದು ಹೆಸರುವಾಸಿ ಇರುವಂತ ವ್ಯಕ್ತಿ ಇವತ್ತು ವಿಧಾನಸೌಧದಲ್ಲಿ ಇದ್ದಿದ್ರೆ ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಹಗರಣಗಳು ಬಯಲ್ಗಾಗೋದು, ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಆಗೋದು. ಆದ್ರೆ ಇಲ್ಲಿವರೆಗೂ ಜನರ ಆಶೀರ್ವಾದ ಇದ್ರೂ ಕೆಲವರು ಆಶೀರ್ವಾದ ಇಲ್ಲದೆ MLA ಆಗಿಲ್ಲ. ಆದ್ರೆ ಜನರ ಆಶೀರ್ವಾದ ಇದ್ದೇ ಇದೆ. ಇವತ್ತು ಇಡೀ ನಾಲ್ಕೈದು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಲ್ಲಿ ನೋಡು ಬ್ಯಾನರ್ಗಳು ಮತ್ತೆ ಅಭಿಮಾನಿಗಳು. ಇಷ್ಟೊತ್ತಾದ್ರೂ ಬೆಳಿಗ್ಗಿಂದ ಪ್ರಾರಂಭ ಆಗಿರೋದು ಮತ್ತೆ ರಾತ್ರಿಯಿಂದ ಅಲ್ಲ, ಇಷ್ಟೊತ್ತಾದ್ರೂ ಇನ್ನೂ ಜನಸಂಖ್ಯೆ ಕಮ್ಮಿ ಆಗಿಲ್ಲ, ಮುಂದೆನೂ ಕಮ್ಮಿ ಆಗಲ್ಲ. MLA ಆಗೇ ಆಗ್ತಾರೆ ಅಂತ ಹೇಳಿ ನಾನು.